Hallelujah, praise the Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಿಮ್ಮೆಲ್ಲರನ್ನು ನಾನು ವಂದಿಸ್ತೇನೆ ಪ್ರಿಯರೇ. ನಾವು ಇವಾಗ ಲೋಕದಲ್ಲಿ ನೋಡಬೇಕಾದ್ರೆ ಅನೇಕ ಕಾರ್ಯಗಳು ಒಂದು ದಿನದಿಂದ ಒಂದು ದಿನಕ್ಕೆ ನಡೀತಾ ಇರುವಂಥ ಘಟನೆಗಳನ್ನ ನೋಡಬೇಕಾದ್ರೆ ನಮ್ಮ ಎದೆಯಲ್ಲಿ ಸ್ವಲ್ಪ ಭಯನೇ ಬರುತ್ತೆ. ಯಾಕೆ ಬರುತ್ತೆ ಅಂತ ನಾವು ನೋಡೋದಾದರೆ, ಮೊನ್ನೆ ನಡೆದಿರುವಂಥ ಒಂದು ಫ್ಲೈಟ್, ಅದರಲ್ಲಿ ಅನೇಕ ಮಕ್ಕಳು ಸತ್ತಿರೋದಾಗಲಿ, ಇಲ್ಲಾಂದರೆ ಇಸ್ರೇಲಲ್ಲಿ ನಡೀತಾ ಇರುವಂಥ ಯುದ್ಧಗಳಾಗಲಿ, ಅಲ್ಲಿ ಇರಾನ್ ಇರಾಕಲ್ಲಿ ನಡೀತಾ ಇರುವಂಥ ಯುದ್ಧ ಆಗಲಿ, ಮತ್ತು ಅನೇಕ ವಿಷಯಗಳಲ್ಲಿ ಮನುಷ್ಯರ ಪ್ರಾಣ ಹೋಗ್ತಾ ಇದೆ ನೋಡಿ. ಆದರೆ ಇದನ್ನೆಲ್ಲ ನೋಡಬೇಕಾದ್ರೆ ದೇವರು ಪ್ರವಾದಿಗಳ ಮುಖಾಂತರ ಈ ಭೂಮಿ ಮೇಲೆ ನಡೆಯುವಂಥ ಎಲ್ಲ ಕಾರ್ಯಗಳನ್ನು ಮೊದಲೇ ಮುಂತಿಳಿಸಿದ್ದಾರೆ. ದೇವರು ಮುಂತಿಳಿಸದೆ ಯಾವುದು ನಡೆಯೋದೇ ಇಲ್ಲ. ದೇವರು ಏನೆಲ್ಲ ಸತ್ಯವೇದದಲ್ಲಿ ಪ್ರವಾದಿಗಳ ದಾನಿಯೇಲ ಪುಸ್ತಕದಲ್ಲಿ ಮತ್ತು ಯೆಶಾಯದಲ್ಲಿ ಮತ್ತು ಏವೇಲದಲ್ಲಿ ಅನೇಕ ಪ್ರವಾದನೆ ಗ್ರಂಥಗಳಲ್ಲಿ ಪ್ರವಾದಿಗಳ ಮುಖಾಂತರ ಮುಂತಿಳಿಸಿದ್ದಾರೆ. ಈ ಭೂಮಿ ಮೇಲೆ ನಡೆಯುವಂಥ ಒಂದೊಂದು ಕಾರ್ಯಗಳನ್ನು ಮುಂತಿಳಿಸಿರುವಂಥ ಯಾತಕ್ಕಾಗಿ ಅಂತ ನಾವು ನೋಡೋದಾದರೆ, ದೇವರ ಎರಡೆಯ ಎರಡನೆಯ ಬರುವಿಕೆಯ ಸಿದ್ಧಕ್ಕೋಸ್ಕರ. ನಾವೆಲ್ಲ ಸಿದ್ಧರಾಗಿದ್ದೇವೆ, ಆದರೆ ಸಿದ್ಧವಾಗುವಂಥ ಮಕ್ಕಳು ಅನೇಕರಿದ್ದಾರೆ ಇನ್ನು. ಅಂಥ ಮಕ್ಕಳಿಗೋಸ್ಕರ ದೇವರು ಸೂಚಕ ಕಾರ್ಯಗಳನ್ನು, ಸೂಚನೆಗಳನ್ನು ನಮ್ಮ ಮಧ್ಯದಲ್ಲಿ ಮಾಡ್ತಾನೆ ಇರ್ತಾರೆ. ನಾವಿಲ್ಲಿ ಏವೇಲದಲ್ಲಿ ಎರಡನೇ ಅಧ್ಯಾಯದಲ್ಲಿ ಇಪ್ಪತ್ತೆಂಟನೇ ವಚನ ನೋಡ್ತೇವೆ. ತರುವಾಯ ನಾನು ಎಲ್ಲ ಮನುಷ್ಯರ ಮೇಲೆ ನನ್ನ ಆತ್ಮವನ್ನು ಸುರಿಸುವೆನು, ನಿಮ್ಮಲ್ಲಿರುವ ಗಂಡಸರು ಹೆಂಗಸರು ಪ್ರವಾದಿಸುವರು, ನಿಮ್ಮ ಹಿರಿಯರಿಗೆ ಕನಸುಗಳು ಬೀಳುವವು, ನಿಮ್ಮ ಯೌವನಸ್ಥರಿಗೆ ದಿವ್ಯ ದರ್ಶನಗಳು ಆಗುವವು. ಆಮೇನ್, ಹಾಲೆಲೂಯಾ. ಇಲ್ಲಿ ನಾವು ನೋಡ್ತೇವೆ, ಎಲ್ಲ ಜಾತಿ ಜನರ ಮೇಲೆ ನನ್ನ ಆತ್ಮನ ಸುರಿಸ್ತೇನೆ, ಮತ್ತೆ ಗಂಡಸರು ಹೆಂಗಸರು ಪ್ರವಾದಿಸುತ್ತಾರೆ. ಅಂದರೆ ಮುಂದೆ ಬರುವಂಥದ್ದನ್ನ ಅನೇಕ ಸೇವಕರುಗಳ ಮುಖಾಂತರ ಹೊರಪಡಿಸ್ತಾರೆ ದೇವರು. ಈ ಕಾರ್ಯ ಆಗುತ್ತದೆ, ಇಲ್ಲ ಈ ಈ ಥರ ನೋಡಿ. ಮೊನ್ನೆ ನಡೆದಿರುವಂಥ ಅಹಮದಾಬಾದಲ್ಲಿ ನಡೆದಿರುವಂಥ ಒಂದು ಫ್ಲೈಟು ಆಕ್ಸಿಡೆಂಟು ಡಿಸೆಂಬರ್ ಇಪ್ ಮೂವತ್ತೊಂದನೇ ತಾರೀಕಿಗೆ ಒಬ್ಬ ಸೇವಕರ ಮುಖಾಂತರ ಮಾತಾಡಿದ್ದಾರೆ. ಅದೇ ರೀತಿ ಅನೇಕ ಘಟನೆಗಳನ್ನ ಮಾತಾಡ್ತಾರೆ ದೇವರು. ದೇವರು ಮೊದಲೇ ತಿಳಿಸದೆ ಯಾವ ಕಾರ್ಯನೂ ಮಾಡೋದಿಲ್ಲ. ಆದರೆ ಮನುಷ್ಯರಾಗಿರೋ ನಾವು ಎಚ್ಚರಿಕೆಯಿಂದ ಜೀವಿಸುವವರಾಗಿರಬೇಕು. ದೇವರ ಬರುವಿಕೆ ತುಂಬ ಶೀಘ್ರದಲ್ಲಿಯೇ ಇದೆ. ನಿಮ್ಮ ಆತ್ಮಗಳನ್ನು ನೀವು ಪರಿಶೋಧಿಸಿಕೊಂಡು ಪರಿಶುದ್ಧರಾಗಿ ಜೀವಿಸಿ, ದೇವರ ರಾಜ್ಯಕ್ಕಾಗಿ ನೀತಿಗಾಗಿ ಖಂಡಿತವಾಗ್ಲೂ ನೀವು ದುಡಿರಿ. ದೇವರು ಹೇಳ್ತಾ ಇದ್ದಾರೆ, ದೇವರ ಪ್ರೀತಿ ಎಲ್ಲರ ಮೇಲೆ ಅಪಾರವಾಗಿದೆ. ಆತನ ಬರುವಿಕೆಗೆ ನಾವು ಸಿದ್ಧರಾಗಿರೋಣ, ಅನೇಕರನ್ನು ಸಿದ್ಧ ಮಾಡೋಣ, ಅನೇಕರಿಗೋಸ್ಕರ ಪ್ರಾರ್ಥಿಸೋಣ. ಈ ವಾಗ್ದಾನಗಳನ್ನು ಕೇಳುವಂಥ ನಿಮಗೂ ನಿಮ್ಮ ಕುಟುಂಬಗಳಿಗೂ ಆಶೀರ್ವಾದವಾಗಿರಲಿ. ಆಮೇನ್. God bless you.